ಮಂಡಿ ಮೊಹಲ್ಲದಲ್ಲಿ ಈ ಹಿಂದೆ ಅದೇ ಡಾಕ್ಟರ್ ಉಷಾ ಅನ್ನೋರ್ ಮೇಲೆ ಎಫ್ I R ಸಹ ಆಗಿದೆಯಂತೆ ಸರ್.
ಮಾಡಿ. ಹ್ಞೂ ಹ್ಞೂ ಹ್ಞೂ
ಹಾ, ಯಾಕೆಂದ್ರೆ ಮಂಡ್ಯದಲ್ಲಿ ಮತ್ತೆ ಮೈಸೂರ್ದು ಏನಾಗಿತ್ತು, ಅದ್ ಲಿಂಕು, ಭ್ರೂಣ ಹತ್ಯೆ ಲಿಂಕು, ಇವ್ರ ಮೇಲೂ ಆ ಆರೋಪ ಬಂದು ಜೈಲಿಗೆ ಸಹ ಹೋಗಿ ಬಂದು ಜಾಮೀನ್ ಮೇಲೆ ಆಚೆ ಇದ್ದಾರೆ.
ಹ್ಞೂ
ಅದೇ doctor Usha Elite hospital hospital ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲೈಟ್ ಹಾಸ್ಪಿಟ್ಲ್ ಅವ್ರದೇ, ನರ್ಸಿಂಗ್ ಹೋಮ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದು ಒಂದಿಷ್ಟು ಆ, ಬೇರೆ ಬೇರೆ ಆರೋಪಗಳೆಲ್ಲ ನಮಗೆ ಕೇಳಿ ಬಂದಿದೆ. ಅದ್ರದ್ದು ದಾಖಲೆ ಸಹ ನಮ್ಮ ಹತ್ರ ಇದೆ ಸರ್.
ಹ್ಞೂ ಹ್ಞೂ
ವಿಡಿಯೋ ಆಗಲಿ, ರೆಕಾರ್ಡ್ಸ್ ಆಗಲಿ, ಎವ್ರಿಥಿಂಗ್ we have.
ಹ್ಞೂ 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 ಹ್ಞೂ
ಅದಕ್ಕೆ ತಮ್ಮ ಗಮನಕ್ಕೆ ತರಲೇಬೇಕು ಅನ್ನೋ ಉದ್ದೇಶದಿಂದನೇ ನಾನೇ ಆ, ಖುದ್ದು ಫೋನ್ ಮಾಡ್ತಾ ಇದ್ದೆ.
ಓಕೆ ಓಕೆ thank you.
ಹಾ ಹಾ ಸರ್, ಆ ಲಿಂಕ್ ಸಹ ನಿಮ್ಗೆ ಈಗ ಏನು ಹೋಗ್ತಾ ಇದೆ ಅದನ್ನ ಕಳಿಸ್ಕೊಡ್ತೀನಿ.
ಮಾಡೋಣ ತಗೊಳ್ರಿ ಕನ್ಸ್ಟ್ರಕ್ಟಿವ್ ಆಗಿ.
ತಾವು ಇದ್ರ ಬಗ್ಗೆ ಈಗ ತಿಳಿದು ಬಂದಿದೆ ಅಂತ ಒಂದೆರಡು ಮಾತಾಡಿದ್ರೆ ನಮ್ಗೆ ಜನರಿಗೂ ಒಂದಿಷ್ಟು ಆ, ಗೊತ್ತಾಗ್ತಾ ಇತ್ತು, ನಿಮ್ ಗಮನಕ್ಕಿದೆ ಅಂತ ಒಂದೇ ಎರಡು ಮಾತು ಸರ್.
ಆಯ್ತು. ಅಲ್ಲ, ನಾನು ಅದನ್ನು ಚೆಕ್ ಮಾಡಿಸ್ತೀನಿ ತಗೊಳ್ರಿ, ಈಗ ಏನಿದೆ ಅಂತ.
ಹಾ, ಹೌದಾ?
ಈಗ ನೀವೇನು ಮಾಡಿದ್ದೀರಲ್ಲ, ಹಾಂ, ಅದನ್ನು ಕನ್ಸರ್ನ್ಡ್ ಆಫೀಸರ್ ಇದ್ದಾರೆ, ಅದನ್ನ ನಾನು ಇಮಿಡಿಯೇಟಾಗಿ ವಿಸಿಟ್ ಮಾಡಿ, ಹಾಂ, ಇದನ್ನು ಅವ್ರಿಗೆ ಫಾರ್ವರ್ಡ್ ಮಾಡಿ.
Yes ಓಕೆ okay okay yes
We will see that it will be streamlined. ಹಾಂ, okay okay okay.
yes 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 okay sir, yeah, thank you sir. ನಮಸ್ಕಾರ.
ಹಲೋ, ನಮಸ್ಕಾರ, ಹೇಳಿ.
ಒಂದು ಕ್ರೂಷಿಯಲ್ ಮ್ಯಾಟರ್ ಬಗ್ಗೆ ನಾನು ಒಂದು ನಿನ್ನೆಯಿಂದನೂ ಟ್ರೈ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ ಮಾತಾಡಬೇಕು ಅಂತ.
ಅದೇ ಇದೊಂದು ಸ್ವಲ್ಪ ಜನಸ್ಪಂದನ ಇತ್ತು ನಿನ್ನೆನೂ, ಫುಲ್ ಮೀಟಿಂಗ್ಸ್ ಇದ್ವು.
ಗೊತ್ತಾಯ್ತು. ಇವರು ರಾಜೇಂದ್ರ ಅವರು ಇದ್ರು ಜನಸ್ಪಂದನ, ನೀವು ಕಾಣಿಸ್ಲಿಲ್ಲ.
ಹಾಂ, ನಾನು ಫಸ್ಟ್ ರೋ ಅಲ್ಲೇ ಕೂತಿದ್ನಲ್ಲಪ್ಪ.
ಓ, ಇದ್ರಾ?
ಹ್ಞೂ ಹ್ಞೂ ಈಗ ಹೊರಗಡೆ ಬಂದು ನಿಮಗೆ ಫೋನ್ ಮಾಡಿದೆ.
ಅದಾದ್ಮೇಲೆ ವಿಶಾಲ್. ಹಾ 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 ಸರ್, ವಿಚಾರ ಏನು ಅಂದ್ರೆ, ಆ ನೆ- ನಮ್ಮ ಒಂದು ರಹಸ್ಯ ಕಾರ್ಯಾಚರಣೆಯಲ್ಲಿ ನಿನ್ನೆ ಮೈಸೂರಿನ ಆ, ಒಂದು ಪ್ರತಿಷ್ಠಿತ ನರ್ಸಿಂಗ್ ಹೋಮ್ ಇದೆ, ಎಲೈಟ್ ಅಂತ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಎಲ್ಲ ಇತ್ತು. ಓಕೆ.
ಎಲೈಟ್ ನರ್ಸಿಂಗ್ ಹೋಮ್ ಅಲ್ಲಿ ಅಬಾರ್ಷನ್ ದಂಧೆ ನಡೀತಾ ಇದೆ ಅನ್ನೋದು ಬಯಲಿಗೆ ಬಂದಿದೆ ಸರ್.
ಹಾಂ ಹ್ಞೂ
ಹಾ, ನಮ್ಮ ಹತ್ರ ಒಂದಿಷ್ಟು ಸ್ಟಿಂಗ್ ಆಪರೇಷನ್ ಮತ್ತೆ ಅವ್ರು ಮಾತಾಡಿರುವಂತ ಆಡಿಯೋ ಪ್ರತಿಯೊಂದು ಸಹ ರೆಕಾರ್ಡ್ ಆಗಿದೆ. ಆಮೇಲೆ ಒಬ್ರು ಡಾಕ್ಟರ್ ಇಲಿಯಾಸ್ ಅಂತ ಹೇಳ್ಕತ್ತಾರೆ, ಅವ್ರು ಡಾಕ್ಟರ್ ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಥೆರಪಿಸ್ಟ್ ಅಂತೆ, ಪಾರ್ಶ್ವವಾಯು ಥೆರಪಿಸ್ಟ್ ಅಂತಾರಲ್ಲ ಆ ರೀತಿಯಾಗಿ.
ಹ್ಞೂ ಹ್ಞೂ
ನಮ್ಮ ನಾವು ಮೊದಲು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಡಾಕ್ಟ್ರು ಅಂತ ಹೇಳ್ಕತ್ತಾರೆ.
ನೀವು ಸ್ವಲ್ಪ ಆಫೀಸಿಗೆ ಬರ್ತೀರಾ ನನ್ನ ಆಫೀಸ್ಗೆ ಈಗ?
ಆಫೀಸ್ಗಾ?
ಹ್ಞೂ
ಅದು ನೇರವಾಗಿ ಲೈವ್ ಹೋಗ್ತಾ ಇತ್ತು ಸರ್.
ಯಾವಾಗ?
ಈಗ ಹೋಗ್ತಾ ಇದೆ ಆಲ್ರೆಡಿ ಇಡೆನ್ಸ್ ನಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅದು ನಿಮ್ ಗಮನಕ್ಕೆ ಬ ತರಬೇಕಾಗಿತ್ತು. ನಿನ್ನೆ ಸಹ ವಿಡಿಯೋ ಕಳಿಸ್ತೀನಿ ನಿಮ್ಗೆ ಲಿಂಕು, ಈ ರೀತಿ ಇದೆ ಸರ್ ಅಂತ.
ಹ್ಞೂ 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 ಹ್ಞೂ
ಅದೇ ನೀವು ನೋಡಿರ್ಲಿಲ್ಲ ಅದನ್ನ. ನೈಟು ಸಹ ನಾನು ನಿಮ್ಗೆ ಕಾಲ್ ಮಾಡಿದೆ, ಇದ್ರ ನಿಮ್ ಗಮನಕ್ಕೆ ತರೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೇಲೆ ಒಂದಿಷ್ಟು ಕ್ರಮದ ಹಾಕ್ಬೇಕಾಗ್ತದೆ ಸರ್. ಅದಕ್ಕೇನು ಎವಿಡೆನ್ಸ್ ಬೇಕೋ ನಾವು ಹಾ ಅದು ಅದು ಏನ್ ಬೇಕೋ ಎವಿಡೆನ್ಸ್ ನಾವು ಅದನ್ನ ನಿಮ್ಗೆ ಪೂರಕವಾಗಿ ತಲುಪಿಸ್ತೀವಿ.
ಅಲ್ಲ ಅಲ್ಲ, ಮಾಡೋಣ. ಹ್ಞೂ ಹಾಂ, ಮಾಡೋಣ, ತಲುಪಿಸಿ.
ತಾವೇನಾದ್ರು ಮಾತಾಡ್ಬೋದಾ ಅದ್ರ ಬಗ್ಗೆ?
ಇಲ್ಲಿ ಪೊಲೀಸ್ ಕಾರ್ಯಾಚರಣೆನೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಬೇಕಾಗುತ್ತೆ.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಹಾಂ ಹಾಂ ಮಾಡಿ.
ಮಂಡಿ ಮೊಹಲ್ಲದಲ್ಲಿ ಈ ಹಿಂದೆ ಅದೇ ಡಾಕ್ಟರ್ ಉಷಾ ಅನ್ನೋರ್ ಮೇಲೆ ಎಫ್ I R ಸಹ ಆಗಿದೆಯಂತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ, ಯಾಕೆಂದ್ರೆ ಮಂಡ್ಯದಲ್ಲಿ ಮತ್ತೆ ಮೈಸೂರ್ದು ಏನಾಗಿತ್ತು, ಅದ್ ಲಿಂಕು, ಭ್ರೂಣ ಹತ್ಯೆ ಲಿಂಕು, ಇವ್ರ ಮೇಲೂ ಆ ಆರೋಪ ಬಂದು ಜೈಲಿಗೆ ಸಹ ಹೋಗಿ ಬಂದು ಜಾಮೀನ್ ಮೇಲೆ ಆಚೆ ಇದ್ದಾರೆ.
ಹ್ಞೂ
ಅದೇ doctor Usha Elite hospital hospital ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲೈಟ್ ಹಾಸ್ಪಿಟ್ಲ್ ಅವ್ರದೇ, ನರ್ಸಿಂಗ್ ಹೋಮ್.
ಹ್ಞೂ
ಹ್ಮ್ ಅದು ಒಂದಿಷ್ಟು ಆ, ಬೇರೆ ಬೇರೆ ಆರೋಪಗಳೆಲ್ಲ ನಮಗೆ ಕೇಳಿ ಬಂದಿದೆ. ಅದ್ರದ್ದು ದಾಖಲೆ ಸಹ ನಮ್ಮ ಹತ್ರ ಇದೆ ಸರ್.
ಹ್ಞೂ ಹ್ಞೂ
ವಿಡಿಯೋ ಆಗಲಿ, ರೆಕಾರ್ಡ್ಸ್ ಆಗಲಿ, ಎವ್ರಿಥಿಂಗ್ we have.
ಹ್ಞೂ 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 ಹ್ಞೂ
ಅದಕ್ಕೆ ತಮ್ಮ ಗಮನಕ್ಕೆ ತರಲೇಬೇಕು ಅನ್ನೋ ಉದ್ದೇಶದಿಂದನೇ ನಾನೇ ಆ, ಖುದ್ದು ಫೋನ್ ಮಾಡ್ತಾ ಇದ್ದೆ.
ಓಕೆ ಓಕೆ thank you.
ಹಾಂ ಹಾಂ ಅದು ಸರ್, ಆ ಲಿಂಕ್ ಸಹ ನಿಮಗೆ ಈಗ ಏನು ಹೋಗ್ತಾ ಇದೆ ಅದನ್ನು ಕಳಿಸ್ಕೊಡ್ತೀನಿ.
ಮಾಡೋಣ ತಗೊಳ್ರಿ ಕನ್ಸ್ಟ್ರಕ್ಟಿವ್ ಆಗಿ.
ತಾವು ಇದ್ರ ಬಗ್ಗೆ ಈಗ ತಿಳಿದು ಬಂದಿದೆ ಅಂತ ಒಂದೆರಡು ಮಾತಾಡಿದ್ರೆ ನಮಗೆ ಜನರಿಗೂ ಒಂದಿಷ್ಟು ಆ, ಗೊತ್ತಾಗ್ತಾ ಇತ್ತು ನಿಮ್ ಗಮನಕ್ಕಿದೆ ಅಂತ.
ಆಯಿತು.
ಒಂದೇ ಎರಡು ಮಾತು ಸರ್.
ಅಲ್ಲ, ನಾನು ಅದನ್ನು ಚೆಕ್ ಮಾಡಿಸ್ತೀನಿ ತಗೊಳ್ರಿ, ಈಗ ಏನಿದೆ ಅಂತ.
ಹಾಂ, ಹೌದಾ?
ಈಗ ನೀವೇನು ಮಾಡಿದ್ದೀರಲ್ಲ, ಹಾಂ, ಅದನ್ನು ಕನ್ಸರ್ನ್ಡ್ ಆಫೀಸರ್ ಇದ್ದಾರೆ, ಅದನ್ನ ನಾನು ಇಮಿಡಿಯೇಟಾಗಿ ವಿಸಿಟ್ ಮಾಡಿ, ಹಾಂ, ಇದನ್ನು ಅವ್ರಿಗೆ ಫಾರ್ವರ್ಡ್ ಮಾಡಿ.
Yes. ಓಕೆ okay okay yes
You will see that it will be streamlined. ಹಾಂ.
yes.